ಅಲ್ಲಿರುವ ಜಂತುಗಳೆಲ್ಲ ಕುರಿನ ನೋಡೋದಕ್ಕೆ ಅಲ್ಲಿಂದ ಹೋಗುತ್ತೆ. ಅವರು ಬರೋದನ್ನ ನೋಡಿ,
ಕುರಿಮರಿ, ನಿಂಗೇನೂ ಆಗಿಲ್ಲ ತಾನೆ?
ಕುರಿ ನೋವ್ನಲ್ಲೂ ಎದ್ದು ನಿಂತ್ಕೊಂಡು ಅವ್ರತ್ರ ಹೀಗೆ ಹೇಳುತ್ತೆ.
ಇಲ್ಲ, ತಾಗಿಲ್ಲ, ಆದ್ರೆ ತುಂಬಾ ನೋಯ್ತಿದೆ. ಮೋಟು, ನೋಡ್ಕೊಂಡು ಓಡೋಕ್ಕಾಗಲ್ವಾ ನಿಂಗೆ? ಕುರಿಮರಿಗೇನಾದ್ರೂ ಆಗಿದ್ದಿದ್ರೆ?
ನೀನ್ ಯಾವಾಗ್ಲೂ ಹೀಗೆ ಮಾಡ್ತೀಯ. ಯಾವ್ದಾದ್ರೂ ಪ್ರಾಣಿಗಳಿಗೆ ನೋವು ತೋರಿಸ್ತೀಯ. ಮತ್ತೆ ದಿನಾಲು ನಿನ್ನಿಂದ ಯಾವ್ದಾದ್ರೂ ಮರ ಬಿದ್ದೇ ಬೀಳುತ್ತೆ.
ಇದ್ರಲ್ಲಿ ನನ್ ತಪ್ಪೇನಿಲ್ಲ. ಈ ಕೊಂಬನ್ನ ನಂಗೆ ಆ ದೇವರು ಕೊಟ್ಟಿದಾನಲ್ಲ, ಇದ್ರಿಂದ ಯಾರಿಗಾದ್ರೂ ಹೊಡೆಯೋದಿದ್ರೆ, ಮರ ಬೀಳ್ಸ್ದಿದ್ರೆ ನಂಗ್ ಸಮಾಧಾನ ಇಲ್ಲ. ನಿಮ್ಮನ್ ನೀವು ಕಾಪಾಡ್ಕೊಳ್ಳಿ.
ನಿಂಗ್ ಸರಿ ಕಾಣ್ಸಲ್ಲ ಅನ್ಸುತ್ತೆ. ನಂಗೆ ಎರಡು ಹಲ್ಲಿದೆ. ನಿನ್ನ ಕೊಂಬಿಗಿಂತ ದೊಡ್ಡದು. ಇದ್ರಿಂದ ನಾನು ಯಾವತ್ತೂ ಯಾರಿಗೂ ತೊಂದರೆ ಮಾಡಿಲ್ಲ ಮತ್ತೆ.